Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2025 ಸೆಪ್ಟೆಂಬರ್ 28ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಮತ್ತು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ join to learn YouTube ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ ಮತ್ತು ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸಸ್ಸನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿರುತ್ತೆ. ಆ ಲಿಂಕ್ ಮೂಲಕ ಎಲ್ಲ ಹಳೆಯ ಕ್ಲಾಸಸ್ಗಳನ್ನು ಸಹ ತಾವು ನೋಡ್ಬೋದು ಅಂತ ಹೇಳ್ತಾ ಪ್ರಥಮ ಪ್ರಶ್ನೆಯನ್ನು ನೋಡೋಣ. ಮಾದರಿ ನೋಂದಣಿ ವ್ಯವಸ್ಥೆ ವರದಿ ಪ್ರಕಾರ ಕರ್ನಾಟಕದಲ್ಲಿ ನವಜಾತ ಶಿಶು ಮರಣ ದರ ಎಷ್ಟಕ್ಕೆ ಇಳಿಕೆಯಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು 59, 15, 12, 10. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಇತ್ತೀಚೆಗೆ ಒಂದು ವರದಿ ಸುದ್ದಿಯಲ್ಲಿದೆ, ಮಾದರಿ ನೋಂದಣಿ ವ್ಯವಸ್ಥೆ ವರದಿ ಅಂತ ಕರಿತೀವಿ. ಯಾವ ಸಚಿವಾಲಯ ಈ ಒಂದು ವರದಿಯನ್ನು ಬಿಡುಗಡೆ ಮಾಡುತ್ತೆ ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಕೇಂದ್ರ ಗೃಹ ಸಚಿವಾಲಯ ಈ ಒಂದು ವರದಿಯನ್ನು ಬಿಡುಗಡೆ ಮಾಡುತ್ತೆ. ಕೇಂದ್ರ ಗೃಹ ಸಚಿವಾಲಯದ ಈ ಒಂದು ಮಾದರಿ ನೋಂದಣಿ ವ್ಯವಸ್ಥೆ ವರದಿಯ ಪ್ರಕಾರ ಕರ್ನಾಟಕದಲ್ಲಿ ನವಜಾತ ಶಿಶು ಮರಣ ದರ ಏನಿದೆ ಅದು ಇಳಿಕೆಯಾಗಿರುತ್ತೆ. ಎಷ್ಟಕ್ಕೆ ಇಳಿಕೆಯಾಗಿದೆ? 12ಕ್ಕೆ ಇಳಿಕೆ ಆಗಿದೆ. ಮೊದಲು ಎಷ್ಟಿತ್ತು? 16 ಇತ್ತು, ಇವಾಗ 12ಕ್ಕೆ ಇಳಿಕೆ ಆಗಿರುತ್ತೆ. ಮಾದರಿ ನೋಂದಣಿ ಸಮೀಕ್ಷೆ ಇದು ಜನನ ಮತ್ತು ಮರಣ ದರಗಳನ್ನು ಅಂದಾಜು ಮಾಡಲು ಬಳಸುವಂತಹ ಒಂದು ಜನಸಂಖ್ಯಾ ಸಮೀಕ್ಷೆ. ಇದ್ರ ಮೇಲೆ ತಮಗೆ ಗೊತ್ತಿರಬೇಕು, ಎಕ್ಸಾಮ್ನಲ್ಲಿ ಈ ವರದಿ ಅಂದ್ರೆ ಏನು ಅಂತ ಕೂಡ ಕೇಳ್ತಾರೆ. ಮಾದರಿ ನೋಂದಣಿ ಸಮೀಕ್ಷೆ ಏನ್ ಮಾಡುತ್ತೆ? ಇದು ಜನನ ಮತ್ತು ಮರಣ ದರಗಳನ್ನ ಅಂದಾಜು ಮಾಡಲು ಬಳಸುವಂತಹ ಒಂದು ಜನಸಂಖ್ಯಾ ಸಮೀಕ್ಷೆ ಆಗುತ್ತೆ. ಕೇಂದ್ರ ಗೃಹ ಸಚಿವಾಲಯ ಈ ಒಂದು ಮಾದರಿ ನೋಂದಣಿ ವ್ಯವಸ್ಥೆ ವರದಿಯನ್ನು ಬಿಡುಗಡೆ ಮಾಡುತ್ತೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಸಾಧ್ಯ ಆದರೆ ನೋಟ್ ಡೌನ್ ಕೂಡ ಮಾಡ್ಕೊಳ್ಳಿ. ಇನ್ನು ಶಿಶು ಮರಣ ಪ್ರಮಾಣ ಅಂದ್ರೆ ಏನು ಅಂತ ಗೊತ್ತಿರಬೇಕು, ಯಾಕಂದ್ರೆ ಈ ಎಲ್ಲ ಒಂದು ಪಾಯಿಂಟ್ಗಳೇನಿದೆ ಈ ವರದಿಯಲ್ಲಿ ಉಲ್ಲೇಖ ಆಗಿರುತ್ತೆ. 1000 ಜೀವಂತ ಜನನಗಳಿಗೆ ಒಂದು ವರ್ಷದ ಒಳಗಿನ ಶಿಶುಗಳ ಸಾವಿನ ಸಂಖ್ಯೆಗೆ ಶಿಶು ಮರಣ ಪ್ರಮಾಣ ಅಂತ ಕರಿತೀವಿ. ಈ ಒಂದು ವರದಿ ಪ್ರಕಾರ ಪ್ರಸ್ತುತ ಕರ್ನಾಟಕ ರಾಜ್ಯದಲ್ಲಿ ತಾಯಿಯ ಮರಣ 69 ಇತ್ತು ಮೊದಲು, ಅದು ಇವಾಗ 58ಕ್ಕೆ ಇಳಿಕೆ ಆಗಿರುತ್ತೆ. ಹಾಗೆ ಶಿಶು ಮರಣ ಪ್ರಮಾಣ ಮೊದಲು 21 ಇತ್ತು, ಇವಾಗ 15ಕ್ಕೆ ಇಳಿಕೆಯಾಗಿದೆ. ಹಾಗೆ ನವಜಾತ ಶಿಶು ಮರಣ ಪ್ರಮಾಣ ಮೊದಲು 16 ಇತ್ತು, ಇವಾಗ 12ಕ್ಕೆ ಇಳಿಕೆಯಾಗಿದೆ. ಈ ಮೂರೂ ಪಾಯಿಂಟ್ಗಳು ಈ ವರದಿಯಲ್ಲಿ ಉಲ್ಲೇಖ ಆಗಿರುತ್ತೆ. ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತಹ ಅಂಕಿ ಸಂಖ್ಯೆಗಳು ಇದಾಗುತ್ತೆ. ಇನ್ನು ಒಂದು ಲಕ್ಷ ಕಾರ್ಯಕ್ರಮ ಅನ್ನೋದು ಕೂಡ ಸುದ್ದಿಯಲ್ಲಿದೆ. ಕೇಂದ್ರ ಸರ್ಕಾರದ ಒಂದು ಯೋಜನೆ ಇದಾಗುತ್ತೆ. ಏನು ಈ ಯೋಜನೆಯ ಉದ್ದೇಶ ಅಂದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹೆರಿಗೆ ಕೊಠಡಿಯಲ್ಲಿ ತಾಯಿ ಮತ್ತು ಶಿಶುವಿನ ಆರೈಕೆಯನ್ನ ಸುಧಾರಿಸುವಂತಹ ಗುರಿಯನ್ನ ಹೊಂದಿರುತ್ತೆ.
ಇನ್ನು ನವಜಾತ ಶಿಶು ಮರಣ ಅಂದರೆ ಏನು ಅಂತ ಗೊತ್ತಿರಬೇಕು. ಜನನದ 28 ದಿನಗಳಲ್ಲಿ, ಅಂದರೆ ಜನನ ಆದಮೇಲೆ 28 ದಿನಗಳಲ್ಲಿ ಮೃತಪಡುವಂತಹ ಶಿಶುಗಳ ಸಂಖ್ಯೆಗೆ ನವಜಾತ ಶಿಶು ಮರಣ ಅಂತ ಕರಿತೀವಿ. 2022ರಲ್ಲಿ ಭಾರತದಲ್ಲಿ ಈ ನವಜಾತ ಶಿಶು ಮರಣ ಪ್ರಮಾಣ ಏನಿತ್ತು ಅದು 19ರಷ್ಟಿತ್ತು. ಹಾಗೆ ಕರ್ನಾಟಕದಲ್ಲಿ 12ರಷ್ಟಿದೆ. ಸೊ ಎರಡೂ ಕೂಡ ಡಾಟಾಗಳು ಗೊತ್ತಿರಬೇಕು. ಕರ್ನಾಟಕದಲ್ಲಿ 12 ಇದೆ, ಭಾರತದಲ್ಲಿ 19ರಷ್ಟಿದೆ. 2030ರ ವೇಳೆಗೆ ನವಜಾತ ಶಿಶು ಮರಣ ಪ್ರಮಾಣ ದರವನ್ನು ಒಂದು ಸಂಖ್ಯೆಗೆ ಅಥವಾ ಒಂದಂಕಿಗೆ ಇಳಿಸುವಂತಹ ಗುರಿಯನ್ನ ಹೊಂದಿರುತ್ತೆ ನಮ್ಮ ಭಾರತ ಸರ್ಕಾರ. ಏನು ಪ್ರಸ್ತುತ ನವಜಾತ ಶಿಶು ಮರಣ ಪ್ರಮಾಣ ಏನು 19 ಏನಿದೆ, ಇದನ್ನ 10ರ ಒಳಗಾಗಿ ಅಂದರೆ ಒಂದು ಅಂಕಿಗೆ ಅಥವಾ ಒಂದಂಕಿಗೆ ಇಳಿಸುವಂತಹ ಗುರಿಯನ್ನ ನಮ್ಮ ಭಾರತ ಸರ್ಕಾರ ಹಮ್ಮಿಕೊಂಡಿರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನೆಗೆ ಇತ್ತೀಚೆಗೆ ಎಲ್ಲಿ ಚಾಲನೆ ನೀಡಲಾಯಿತು ಅಂತ ಪ್ರಶ್ನೆ. ಆಯ್ಕೆಗಳು ಉತ್ತರ ಪ್ರದೇಶ, ಗುಜರಾತ್, ಬಿಹಾರ್, ರಾಜಸ್ಥಾನ್. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಇತ್ತೀಚೆಗೆ ಬಿಹಾರ್ನಲ್ಲಿ ಒಂದು ಯೋಜನೆಗೆ ನರೇಂದ್ರ ಮೋದಿ ಅವರು ಚಾಲನೆಯನ್ನ ನೀಡ್ತಾರೆ. ಯಾವುದು? ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಅಂತ. ಸೊ ಯಾರು ಚಾಲನೆ ನೀಡಿದ್ರು ಅಂತ ಗೊತ್ತಿರಬೇಕು. ನರೇಂದ್ರ ಮೋದಿ ಅವರು ಚಾಲನೆಯನ್ನ ನೀಡ್ತಾರೆ. ಎಲ್ಲಿ ಚಾಲನೆ ನೀಡಿದ್ರು ಅಂತ ಕೇಳಿದ್ರೆ ಬಿಹಾರ್ನಲ್ಲಿ ಚಾಲನೆ ನೀಡಿದ್ರು. ಯೋಜನೆಯ ಹೆಸರೇನು ಅಂತ ಕೇಳಿದ್ರೆ ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನೆ. ಈ ಯೋಜನೆಯ ಉದ್ದೇಶ ಏನು ಅಂತ ಮುಖ್ಯವಾಗಿ ಗೊತ್ತಿರಬೇಕಾಗತ್ತೆ. ಅಂದ್ರೆ ಬಿಹಾರ್ನಲ್ಲಿ 75 ಲಕ್ಷ ಏನು ಮಹಿಳೆಯರ ಬ್ಯಾಂಕ್ ಖಾತೆಗೆ ತಲಾ 10,000 ರೂಪಾಯಿಗಳಷ್ಟು ಹಣವನ್ನ ಜಮಾ ಮಾಡುವಂತಹ ಒಂದು ಯೋಜನೆ ಇದಾಗುತ್ತೆ, ಮಹಿಳಾ ರೋಜ್ಗಾರ್ ಯೋಜನೆ. ಸೊ ಹಾಗಾಗಿ 3 ಪಾಯಿಂಟ್ಗಳು ಮುಖ್ಯವಾಗಿ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಸೊ ಬಿಹಾರ್ನಲ್ಲಿ ಮುಖ್ಯಮಂತ್ರಿ ರೋಜ್ಗಾರ್ ಯೋಜನೆಗೆ ನರೇಂದ್ರ ಮೋದಿ ಅವರು ಚಾಲನೆ ನೀಡಿದ್ರು. ಇದರಿಂದ 75 ಲಕ್ಷ ಮಹಿಳೆಯರ ಖಾತೆಗೆ ತಲಾ 10,000 ರೂಪಾಯಿಗಳಷ್ಟು ಜಮೆಯನ್ನ ಮಾಡಲಾಗುತ್ತೆ. ಇನ್ನು ಬಿಹಾರ್ ಬಗ್ಗೆ ತಮಗೆ ಕೆಲವೊಂದು ಪಾಯಿಂಟ್ಗಳು ಗೊತ್ತಿರಬೇಕು. ಬಿಹಾರ್ ಎರಡನೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ರಾಜ್ಯ ಆಗತ್ತೆ. ಇನ್ನು ವಿಸ್ತೀರ್ಣದಲ್ಲಿ 12ನೇ ಅತಿ ದೊಡ್ಡ ರಾಜ್ಯ ಆಗತ್ತೆ. ವಿಸ್ತೀರ್ಣದಲ್ಲಿ 12ನೇ ದೊಡ್ಡ ರಾಜ್ಯ, ಜನಸಂಖ್ಯೆಯಲ್ಲಿ ಎರಡನೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ರಾಜ್ಯ. ಇನ್ನು GDP, gross domestic product, GDPಯಲ್ಲಿ 14ನೇ ದೊಡ್ಡ ರಾಜ್ಯ ಆಗತ್ತೆ. ಮತ್ತು ಬಿಹಾರ್ನ ರಾಜಧಾನಿ ಪಾಟ್ನಾ ಆಗುತ್ತೆ. ಮತ್ತು ಪ್ರಸ್ತುತ ಮುಖ್ಯಮಂತ್ರಿ ಯಾರಿದ್ದಾರೆ ಬಿಹಾರ್ನಲ್ಲಿ ಅಂತ ಕೇಳಿದ್ರೆ ನಿತೀಶ್ ಕುಮಾರ್ ಅವರು ಮುಖ್ಯಮಂತ್ರಿ ಇರ್ತಾರೆ. ಮತ್ತು ಇಲ್ಲಿ ಸಾಕ್ಷರತಾ ಪ್ರಮಾಣ ಎಷ್ಟಿದೆ ಅಂದರೆ 74.3% ಸಾಕ್ಷರತಾ ಪ್ರಮಾಣ ಇದೆ. ಸೊ ಎಲ್ಲ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ.
ಸೊ ಇಲ್ಲಿ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದೆ. ಏನು ಅಂತಂದರೆ, JOIN 2 LEARN YouTube ನ ಒಂದು ಜಾಯಿನ್ ಬಟನ್ನಲ್ಲಿ, ಸೊ ಸಬ್ಸ್ಕ್ರೈಬ್ ಬಟನ್ನ ಪಕ್ಕದಲ್ಲೇ ಜಾಯಿನ್ ಬಟನ್ ಇರುತ್ತೆ. ಸೊ ಜಾಯಿನ್ ಬಟನ್ನಲ್ಲಿ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಒಂದು ಮ್ಯಾರಥಾನ್ ಕ್ಲಾಸಸ್ಗಳಿರುತ್ತೆ. ಸೊ ಕಂಪ್ಲೀಟ್ ಮಂತ್ನ ಕರೆಂಟ್ ಅಫೇರ್ಸ್ನ ಕ್ಲಾಸಸ್ಗಳು ಇಲ್ಲಿ ಜಾಯಿನ್ ಬಟನ್ನಲ್ಲಿ ಲಭ್ಯವಿರುತ್ತೆ. ತಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ತಾವಲ್ಲಿ ಜಾಯಿನ್ ಆಗ್ಬೋದು. ಕಮಿಂಗ್ ಟು the point, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಬೆಂಬಲ ಬೆಲೆ ಯೋಜನೆ ಅಡಿ ಈ ಕೆಳಗಿನ ಯಾವ ಬೆಳೆಗಳನ್ನು ಖರೀದಿ ಮಾಡಲು ಕರ್ನಾಟಕ ಸರ್ಕಾರ ಮುಂದಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಸೂರ್ಯಕಾಂತಿ, ಉದ್ದಿನಕಾಳು, ಹೆಸರುಕಾಳು, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಸೊ ಪ್ರಸ್ತುತ ಕರ್ನಾಟಕ ಸರ್ಕಾರ ಒಂದು ಡಿಸಿಷನ್ ಅನ್ನು ತೆಗೆದುಕೊಳ್ಳುತ್ತೆ. ಏನು ಡಿಸಿಷನ್ ಅಂತಂದ್ರೆ, so minimum support price MSP ಅಂತ ಕರಿತೀವಿ, ಕನ್ನಡದಲ್ಲಿ ಬೆಂಬಲ ಬೆಲೆ ಅಥವಾ ಕನಿಷ್ಠ ಬೆಂಬಲ ಬೆಲೆ ಅಂತ ಕರಿತೀವಿ. ಈ ಕನಿಷ್ಠ ಬೆಂಬಲ ಬೆಲೆ ಯೋಜನೆ ಅಡಿಯಲ್ಲಿ ಪ್ರಸ್ತುತ ಕರ್ನಾಟಕ ಸರ್ಕಾರ ಏನ್ ಮಾಡ್ತಾ ಇದೆ, ಸೂರ್ಯಕಾಂತಿ, ಉದ್ದಿನಕಾಳು ಮತ್ತು ಹೆಸರುಕಾಳು ಈ ಮೂರು ಬೆಳೆಗಳನ್ನು ಖರೀದಿ ಮಾಡೋಕೆ ಮುಂದಾಗುತ್ತೆ. ಮುಖ್ಯವಾಗಿ ಇಲ್ಲಿ ಹೆಸರು ಕಾಳೇನಿದೆ, ಇದಕ್ಕೆ ಪ್ರತಿ ಕ್ವಿಂಟಾಲ್ಗೆ 8,768 ರೂಪಾಯಿ, ಹಾಗೆ ಉದ್ದಿನ ಕಾಳಿಗೆ ಪ್ರತಿ ಕ್ವಿಂಟಾಲ್ಗೆ 7,800 ರೂಪಾಯಿ, ಹಾಗೆ ಸೂರ್ಯಕಾಂತಿಗೆ ಪ್ರತಿ ಕ್ವಿಂಟಾಲ್ಗೆ 7,721 ರೂಪಾಯಿ. ಸೊ ಇಷ್ಟು ಏನು ಹಣ ಏನಿದೆ ಇದನ್ನು ನಿಗದಿ ಮಾಡುತ್ತೆ ಕರ್ನಾಟಕ ಸರ್ಕಾರ. ಸೊ ಇದರ ಅಡಿಯಲ್ಲಿ ಏನು ಮಾಡ್ತಾ ಇದೆ, ಈ ಒಂದು ಬೆಳೆಗಳನ್ನು ಖರೀದಿ ಮಾಡೋಕೆ ಮುಂದಾಗಿರುತ್ತೆ. ಸೊ ಯಾವ ಬೆಳೆಗಳನ್ನು ಖರೀದಿ ಮಾಡ್ತಾ ಇದೆ ಅನ್ನೋದು ಕೂಡ ಗೊತ್ತಿರಬೇಕು ಮತ್ತು ಅದರ ಪ್ರೈಸಸ್ ಕೂಡ ಗೊತ್ತಿರಬೇಕು. ಪ್ರೀವಿಯಸ್ ಪಾಯಿಂಟನ್ನು ಡಿಸ್ಕಸ್ ಮಾಡಿದ್ವಿ, ಹೆಸರು ಕಾಳಿಗೆ ಎಷ್ಟು, ಉದ್ದಿನ ಕಾಳಿಗೆ ಎಷ್ಟು, ಸೂರ್ಯಕಾಂತಿಗೆ ಎಷ್ಟು ಅಂತ. ಇನ್ನು ಕನಿಷ್ಠ ಬೆಂಬಲ ಬೆಲೆ, ಇದ್ರ ಮೇಲೆ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ. ಈ ಕನಿಷ್ಠ ಬೆಂಬಲ ಬೆಲೆಗೆ ಕೆಲವೊಂದು ಶಿಫಾರಸುಗಳನ್ನು ಮಾಡುತ್ತೆ. ಯಾರು ಶಿಫಾರಸು ಮಾಡ್ತಾರೆ ಅಂದರೆ ಕೃಷಿ ವೆಚ್ಚ ಮತ್ತು ಬೆಲೆ ಆಯೋಗ ಅದನ್ನು ಶಿಫಾರಸು ಮಾಡುತ್ತೆ. ಈ ಕೃಷಿ ವೆಚ್ಚ ಮತ್ತು ಬೆಲೆ ಆಯೋಗ ಇದು 1965ರಲ್ಲಿ ಸ್ಥಾಪನೆ ಆಯಿತು. ಇದು ಬೆಂಬಲ ಬೆಲೆಗೆ ಸಂಬಂಧಪಟ್ಟಂತಹ ಶಿಫಾರಸುಗಳನ್ನು ಮಾಡುತ್ತೆ. ಇನ್ನು 2025ರಲ್ಲಿ ಒಟ್ಟು 23 ಬೆಳೆಗಳಿಗೆ MSPಯನ್ನು ನಿಗದಿಪಡಿಸಿರ್ತಾರೆ. ಮುಖ್ಯವಾಗಿ ಅಕ್ಕಿ, ಗೋಧಿ, ಜೋಳ, ರಾಗಿ, ಬಾಜ್ರಾ, ತೊಗರಿ, ಉದ್ದು, ಹುರಳಿ, ಸೋಯಾಬೀನ್, ಸೂರ್ಯಕಾಂತಿ, ಸಾಸಿವೆ ಮತ್ತು ಹತ್ತಿ ಇವು ಪ್ರಮುಖವಾದಂತಹ ಒಂದು MSPಯನ್ನು ಪಡೆದುಕೊಂಡಂತಹ ಒಂದು ಕೃಷಿ ಒಂದು ಬೆಳೆಗಳಾಗುತ್ತೆ. MSPಯನ್ನು 1966-67ರ ಸಮಯದಲ್ಲಿ, ಅಂದರೆ ಕೃಷಿ ಕ್ರಾಂತಿ ಏನು ಹಸಿರು ಕ್ರಾಂತಿ ಅಂತ ಏನು ಕರಿತೀವಿ, ಈ ಸಮಯದಲ್ಲಿ ಗೋಧಿಯ ಒಂದು ಬೆಂಬಲಕ್ಕಾಗಿ ಗೋಧಿಗೆ ಒಂದು ಪರಿಚಯ ಮಾಡ್ತಾರೆ 1966 ಮತ್ತು 67ರಲ್ಲಿ. ಕೇಳ್ತಾರೆ ಎಕ್ಸಾಮ್ನಲ್ಲಿ MSPಯನ್ನು ಯಾವಾಗ ಪರಿಚಯ ಮಾಡಿದ್ರು ಅಂತ ಕೇಳಿದ್ರೆ 1966 ಮತ್ತು 67ರಲ್ಲಿ ಇಂಟ್ರಡ್ಯೂಸ್ ಮಾಡ್ತಾರೆ. ಇನ್ನು ಸರ್ಕಾರ ಒಂದು ವರ್ಷದಲ್ಲಿ 2 ಬಾರಿ MSPಯನ್ನು ನಿಗದಿಪಡಿಸುತ್ತೆ ಅಥವಾ ಘೋಷಣೆ ಮಾಡುತ್ತೆ. ಒಂದು ಖಾರೀಫ್ ಬೆಳೆಯ ಸಮಯದಲ್ಲಿ, ಇನ್ನೊಂದು ರಬಿ ಸಮಯದಲ್ಲಿ ಅಥವಾ ರಾಬಿ ಬೆಳೆಯ ಸಮಯದಲ್ಲಿ MSPಯನ್ನು ಘೋಷಣೆ ಮಾಡುತ್ತೆ.
ಮುಂದಿನ ಪ್ರಶ್ನೆಗೆ ಹೋಗೋಣ. ಕಾಂತಾರ ಚಾಪ್ಟರ್ 1 ಚಿತ್ರಕ್ಕೆ ಈ ಕೆಳಗಿನ ಯಾವ ಸಂಸ್ಥೆ ಸಹ ಪ್ರಾಯೋಜಕತ್ವ ನೀಡಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು KSDL, KSRTC, HAL, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಕಾಂತಾರ ಚಾಪ್ಟರ್ 1 ಚಿತ್ರ ಏನಿದೆ, ಈ ಚಿತ್ರಕ್ಕೆ ಮೈಸೂರು ಸ್ಯಾಂಡಲ್ಸ್ ಅಥವಾ KSDL ಏನಿದೆ ಸಹ ಪ್ರಾಯೋಜಕತ್ವವನ್ನು ಕೊಡ್ತಾ ಇದೆ. ಸೊ ನಿಮ್ಮ ಎಕ್ಸಾಮ್ನಲ್ಲಿ ಕೇಳುವಂಥ ಸಾಧ್ಯತೆ ಕೂಡ ಇರುತ್ತೆ ಈ ಒಂದು ಪ್ರಶ್ನೆಯನ್ನ. ಇನ್ನು KSDL ಅದರ ಫುಲ್ ಫಾರ್ಮ್ ಕೂಡ ತಮಗೆ ಗೊತ್ತಿರಬೇಕಾಗುತ್ತೆ. Karnataka Soaps and Detergents Limited. Karnataka Soaps and Detergents Limited ಇದು KSDL ನ ಫುಲ್ ಫಾರ್ಮ್ ಆಗುತ್ತೆ. ಸೊ ಕಾಂತಾರ ಚಾಪ್ಟರ್ 1 ಸಿನಿಮಾಗೆ KSDL ಸಹ ಪ್ರಾಯೋಜಕತ್ವವನ್ನು ನೀಡ್ತಾ ಇದೆ. ಇನ್ನು KSDL ಸ್ಥಾಪನೆ ಆಗಿದ್ದು 1916ರಲ್ಲಿ ಸ್ಥಾಪನೆ ಆಯಿತು. ಯಾರು ಸ್ಥಾಪನೆ ಮಾಡಿದ್ರು? ನಾಲ್ಕನೇ ಕೃಷ್ಣರಾಜ್ ಒಡೆಯರ್ ಮತ್ತು ಸರ್ ಎಂ ವಿಶ್ವೇಶ್ವರಯ್ಯನವರು ಸ್ಥಾಪನೆ ಮಾಡ್ತಾರೆ ಈ ಒಂದು ಕರ್ನಾಟಕ ಸೋಪ್ಸ್ ಮತ್ತು ಡಿಟರ್ಜೆಂಟ್ಸ್ ಲಿಮಿಟೆಡ್. ಇದು ಸ್ಥಾಪನೆ ಆಗಿದ್ದು ಯಾವಾಗ? 1916. ಸ್ಥಾಪಕರು ಯಾರು? ನಾಲ್ಕನೇ ಕೃಷ್ಣರಾಜ್ ಒಡೆಯರ್ ಮತ್ತು ಸರ್ ಎಂ ವಿಶ್ವೇಶ್ವರಯ್ಯ. ಇದರ ಕೇಂದ್ರ ಕಚೇರಿ ಎಲ್ಲಿದೆ ಅಂತಂತ ಕೇಳಿದ್ರೆ ಬೆಂಗಳೂರಿನಲ್ಲಿ ಇದರ ಕೇಂದ್ರ ಕಚೇರಿ ಪ್ರಸ್ತುತ ಇರುತ್ತೆ. 1980ರಲ್ಲಿ ಇದೊಂದು ಸಾರ್ವಜನಿಕ ವಲಯದ ಉದ್ದಿಮೆಯಾಗಿ ಬದಲಾವಣೆ ಆಯಿತು 1980ರಲ್ಲಿ. 2006ರಲ್ಲಿ ಸ್ಟಾರ್ ಮಾರ್ಕ್ ಹಾಕೊಳ್ಳಿ, 2006ನಲ್ಲಿ ಮೈಸೂರು ಸ್ಯಾಂಡಲ್ ಸೋಪ್ ಮತ್ತು ಮೈಸೂರು ಸ್ಯಾಂಡಲ್ ಆಯಿಲ್ ಇದಕ್ಕೆ GI tag ಸಿಗುತ್ತೆ. ಸೊ GI tag ಯಾವಾಗ ಸಿಕ್ತು ಅಂತ ಪ್ರಶ್ನೆ ಕೇಳ್ತಾರೆ. 2006ರಲ್ಲಿ ಮೈಸೂರು ಸ್ಯಾಂಡಲ್ ಸೋಪ್ ಮತ್ತು ಮೈಸೂರು ಸ್ಯಾಂಡಲ್ ಆಯಿಲ್ಗೆ GI tag ಸಿಗುತ್ತೆ. ಪ್ರಸ್ತುತ 19 ದೇಶಗಳಿಗೆ KSDL ತನ್ನ ಉತ್ಪನ್ನಗಳನ್ನು ರಫ್ತು ಮಾಡ್ತಾ ಇದೆ, ಎಕ್ಸ್ಪೋರ್ಟ್ ಮಾಡ್ತಾ ಇದೆ. ಇನ್ನು 2025ರಲ್ಲಿ ಪ್ರಸ್ತುತ ತಮನ್ನಾ ಭಾಟಿಯಾ ಅವರನ್ನ, ಹೀರೋಯಿನ್ ತಮನ್ನಾ ಭಾಟಿಯಾ ಅವರನ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆ ಕೂಡ ಮಾಡ್ತಾರೆ ಮೈಸೂರು ಸ್ಯಾಂಡಲ್ಗೆ. ಸೊ ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಈ ಒಂದು ಪಾಯಿಂಟ್ ಅನ್ನ ನಿಮ್ಮ ಎಕ್ಸಾಮ್ನಲ್ಲಿ ಕೇಳುವಂತ ಸಾಧ್ಯತೆ ಇರುತ್ತೆ ಒನ್ ಲೈನರ್ ಕರೆಂಟ್ ಅಫೇರ್ಸ್ನಲ್ಲಿ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಕಲಿಕೆಯ ಭವಿಷ್ಯ ಎಂಬ ಯೋಜನೆಯನ್ನ ಇತ್ತೀಚೆಗೆ ಈ ಕೆಳಗಿನ ಯಾವ ಕಂಪನಿ ಆರಂಭಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಇಂಟೆಲ್, ಇನ್ಫೋಸಿಸ್, ಜಿಯೋ, ಏರ್ಟೆಲ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಇಂಟೆಲ್ ಕಂಪನಿ ರೀಸೆಂಟ್ ಆಗಿ ಕಲಿಕೆಯ ಭವಿಷ್ಯ ಅನ್ನುವಂತಹ ಒಂದು ಕೃತಕ ಬುದ್ಧಿಮತ್ತೆ ಅಂದರೆ AIಗೆ ಸಂಬಂಧಪಟ್ಟಂತಹ ಒಂದು ಯೋಜನೆಯನ್ನು ಆರಂಭ ಮಾಡುತ್ತೆ. ಏನು ಈ ಯೋಜನೆಯ ಉದ್ದೇಶ ಅಂದರೆ, ಮುಖ್ಯವಾಗಿ ಗ್ರಾಮೀಣ ಭಾಗದಲ್ಲಿ ಮತ್ತು ಸಾಮಾನ್ಯ ನಗರಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ಮತ್ತು ಕೃತಕ ಬುದ್ಧಿಮತ್ತೆ ಆಧಾರಿತ ಶಿಕ್ಷಣವನ್ನು ಒಂದು ಒದಗಿಸೋದು ಇದರ ಮುಖ್ಯ ಉದ್ದೇಶ ಆಗುತ್ತೆ.
ಸೊ ಉದ್ದೇಶ ಏನನ್ನೋದು ಕೂಡ ಗೊತ್ತಿರಬೇಕು. ಯಾಕಂತಂದ್ರೆ ಕೆಲವೊಂದು ಬಾರಿ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಆ ಕಲಿಕೆಯ ಭವಿಷ್ಯ ಅನ್ನುವಂತಹ ಯೋಜನೆ ಸುದ್ದಿಯಲ್ಲಿದೆ, ಹಾಗಾದ್ರೆ ಆ ಯೋಜನೆ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಕೂಡ ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಇನ್ನು ಕೃತಕ ಬುದ್ಧಿಮತ್ತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ಸಂಬಂಧಪಟ್ಟಂತೆ ಕೆಲವೊಂದು Current affairs ಸುದ್ದಿಯಲ್ಲಿದೆ. ಭಾರತ ಸರ್ಕಾರ ಇಂಡಿಯಾ AI ಮಿಷನ್ಗೆ 10,371 ಕೋಟಿ ಬಜೆಟ್ ಅನ್ನ ಮುಂದಿನ 5 ವರ್ಷಗಳಿಗೆ ಒಂದು ಮೀಸಲಿಟ್ಟಿರುತ್ತೆ. ಇನ್ನು ಇತ್ತೀಚೆಗೆ ಉತ್ತರ ಪ್ರದೇಶದಲ್ಲಿ AI ಆಧಾರಿತ ಲಸಿಕಾ ಮೇಲ್ವಿಚಾರಣಾ ವ್ಯವಸ್ಥೆಯನ್ನು ಕೂಡ ಆರಂಭ ಮಾಡ್ತಾರೆ. ಇನ್ನು ಆಂಧ್ರ ಪ್ರದೇಶದ ತಿರುಮಲ ದೇವಸ್ಥಾನದಲ್ಲಿ ಭಾರತದ ಮೊದಲ AI ಆಧಾರಿತ ಕಮಾಂಡ್ ಕಂಟ್ರೋಲ್ ಕೇಂದ್ರವನ್ನು ಕೂಡ ಉದ್ಘಾಟನೆ ಮಾಡಲಾಗುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಸೋನಂ ವಾಂಗ್ಚುಕ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶಕ್ಕೆ ಸಂಬಂಧಿಸಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಅಸ್ಸಾಂ, ಅರುಣಾಚಲ ಪ್ರದೇಶ, ಲಡಾಖ್, ಮಿಜೋರಾಂ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಸೋನಂ ವಾಂಗ್ಚುಕ್ ಇವರು ಇತ್ತೀಚೆಗೆ ಸುದ್ದಿಯಲ್ಲಿದ್ದಾರೆ. ಇವರು ಲಡಾಖ್ಗೆ ಸಂಬಂಧಪಡ್ತಾರೆ. ಸೊ ಲಡಾಖ್ನಲ್ಲಿ ಸೋನಂ ವಾಂಗ್ಚುಕ್ ಅವರ ಬಂಧನ ಕೂಡ ಆಗುತ್ತೆ. ಸೊ ಲಡಾಖ್ನಲ್ಲಿ ಕೆಲವೊಂದು ಚಳುವಳಿಗಳಾಗ್ತಾ ಇದೆ. ಸೊ ಕೆಲವೊಂದು ಸಾರ್ವಜನಿಕವಾಗಿ ಆಕ್ರೋಶ ವ್ಯಕ್ತಪಡ್ತಾ ಇದೆ ಮತ್ತು ಚಳುವಳಿಗಳು ಕೂಡ ಆಗ್ತಾ ಇದೆ. ಸೊ ನಾವು ಜಾಗತಿಕವಾಗಿ ಮತ್ತು ಈ ಒಂದು ಜಿಯೋಗ್ರಫಿಕಲ್ ಆಗಿ ಲಡಾಖ್ ಎಲ್ಲಿ ಬರುತ್ತೆ ಅನ್ನೋದು ಗೊತ್ತಿರಬೇಕು. ನಕ್ಷೆನ ಗಮನಿಸಬೇಕು, ಮ್ಯಾಪನ್ನು. ಸೊ ಲಡಾಖ್ ಈ ಭಾಗದಲ್ಲಿ ಬರುತ್ತೆ, ಇಲ್ಲಿ ಕೆಳಗಡೆ ಜಮ್ಮು ಮತ್ತು ಕಾಶ್ಮೀರ ಬರುತ್ತೆ. ಸೊ 2019ರಲ್ಲಿ ಜಮ್ಮು ಮತ್ತು ಕಾಶ್ಮೀರದಿಂದ ಬೇರ್ಪಟ್ಟು ಲಡಾಖ್ ಏನಾಗುತ್ತೆ, ಕೇಂದ್ರಾಡಳಿತ ಪ್ರದೇಶ ಆಗುತ್ತೆ. ಸೊ ಲಡಾಖ್ ಯಾವಾಗ ಕೇಂದ್ರಾಡಳಿತ ಪ್ರದೇಶ ಆಯಿತು ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. 2019ರಲ್ಲಿ ಆಯಿತು. ಸೊ ಲಡಾಖ್ಗೆ ಇನ್ನೊಂದು ಹೆಸರಿದೆ, ಮೂನ್ ಲ್ಯಾಂಡ್ ಆಫ್ ಇಂಡಿಯಾ ಅಂತ ಹೇಳಿ ಕರೀತಾರೆ. ಮೂನ್ ಲ್ಯಾಂಡ್ ಆಫ್ ಇಂಡಿಯಾ ಅಂತ ಹೇಳಿ ಗೊತ್ತಿರಬೇಕು, moon land of India. So Ladakh ಏನಿದೆ, ಹಿಮಾಲಯ ಮತ್ತು ಕಾರಾಕೋರಂ ಪರ್ವತ ಶ್ರೇಣಿಯ ನಡುವೆ ಒಂದು ಎತ್ತರದ ಪ್ರದೇಶ ಆಗುತ್ತೆ. ಹಿಮಾಲಯ ಮತ್ತು ಕಾರಾಕೋರಂ ಶ್ರೇಣಿಗಳ ನಡುವಿನ ಒಂದು ಎತ್ತರವಾದಂತಹ ಪ್ರದೇಶ ಲಡಾಖ್ ಆಗುತ್ತೆ. ಸೊ ಸೋನಂ ವಾಂಗ್ಚುಕ್ ಅವ್ರ ಬಗ್ಗೆ ನೋಡೋದಾದ್ರೆ ಇವರೊಬ್ಬರು ಪರಿಸರವಾದಿ ಮತ್ತು ಶಿಕ್ಷಣ ತಜ್ಞ ಆಗಿರ್ತಾರೆ. ಲೇ ಅಪೆಕ್ಸ್ ಬಾಡಿ ಮತ್ತು ಕಾರ್ಗಿಲ್ ಡೆಮೊಕ್ರೆಟಿಕ್ ಅಲಯನ್ಸ್ ಈ ಚಳುವಳಿಯನ್ನ ಮುನ್ನಡೆಸುತ್ತಿರುವಂತಹ ಪ್ರಮುಖ ಸಂಘಟನೆಗಳಾಗುತ್ತೆ. ಅಂದ್ರೆ ಲಡಾಖ್ನಲ್ಲಿ ಒಂದು ಚಳುವಳಿ ಆಗ್ತಾ ಇದೆ. ಯಾಕೆ ಚಳುವಳಿ ಆಗ್ತಾ ಇದೆ ಅಂದ್ರೆ ಅವ್ರಿಗೆ ಕೆಲವೊಂದು ಬೇಡಿಕೆಗಳಿದೆ. ಅಂದ್ರೆ ಪೂರ್ಣ ರಾಜ್ಯ ಸ್ಥಾನಮಾನ ಮತ್ತು ಭಾರತೀಯ ಸಂವಿಧಾನದ 6ನೇ ವೇಳಾಪಟ್ಟಿ ಅಡಿಯಲ್ಲಿ ಸೇರ್ಪಡೆಗಾಗಿ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಪ್ರತಿಭಟನೆಗೆ ಯಾರು ನೇತೃತ್ವವನ್ನು ವಹಿಸ್ತಾ ಇದ್ದಾರೆ? ಮುಖ್ಯವಾಗಿ ಸೋನಂ ವಾಂಗ್ಚುಕ್ ಮತ್ತು ಲೇಹ್ ಅಪೆಕ್ಸ್ ಬಾಡಿ ಮತ್ತು ಕಾರ್ಗಿಲ್ ಡೆಮೊಕ್ರೆಟಿಕ್ ಅಲಯನ್ಸ್. ಇಲ್ಲಿ ಸೋನಂ ವಾಂಗ್ಚುಕ್ ಅವರ ಭಾಷಣಗಳಿಂದ ಮತ್ತೆ ಇಲ್ಲಿ ತೀವ್ರವಾದಂತಹ ಪ್ರತಿಭಟನೆ ಆಗಿರೋದ್ರಿಂದ ಇಲ್ಲಿ ಸೋನಂ ವಾಂಗ್ಚುಕ್ ಅವರ ಬಂಧನ ಆಗುತ್ತೆ. ಇನ್ನು 6ನೇ ಶೆಡ್ಯೂಲ್ ಸುದ್ದಿಯಲ್ಲಿ ಇದೆ. ಏನು ಇವರು ಬೇಡಿಕೆ ಏನು ಅಂತಂದ್ರೆ 6ನೇ ಶೆಡ್ಯೂಲ್ನಲ್ಲಿ ಸೇರಿಸಬೇಕು ಅಂತ. ಹಾಗಾದ್ರೆ 6ನೇ ಶೆಡ್ಯೂಲ್ ಅಂದ್ರೆ ಏನು? ಇದು ಭೂಮಿ, ಉದ್ಯೋಗ ಮತ್ತು ಸಂಸ್ಕೃತಿಯನ್ನ ರಕ್ಷಣೆ ಮಾಡುತ್ತೆ. ಇದು ಲಡಾಖ್ನ ಬಹುಪಾಲು ಬುಡಕಟ್ಟು ಜನಾಂಗಕ್ಕೆ ಸ್ಥಳೀಯ ಸ್ವಾಯತ್ತತೆಯನ್ನು ನೀಡೋಕೆ ಒಂದು ನಿರ್ಣಾಯಕ ಆಗುತ್ತೆ.
ಇನ್ನು ಲಡಾಖ್ ಬಗ್ಗೆ ನೋಡೋದಾದ್ರೆ ಲಡಾಖ್ 31 ಅಕ್ಟೋಬರ್ 2019ರಂದು ಕೇಂದ್ರಾಡಳಿತ ಪ್ರದೇಶ ಆಗಿ ಸಪರೇಟ್ ಆಗುತ್ತೆ. ಸೊ ಲಡಾಖ್ನ ರಾಜಧಾನಿಗಳು ಲೇಹ್ ಮತ್ತು ಕಾರ್ಗಿಲ್ ಆಗುತ್ತೆ. ಲಡಾಖ್ನ ಅತಿ ಎತ್ತರದ ಪ್ರದೇಶ ಸಾಲ್ಟೋರೋ ಕಾಂಗ್ರಿ. ಸಾಲ್ಟೋರೋ ಕಾಂಗ್ರಿ ಲಡಾಖ್ನ ಅತಿ ಎತ್ತರವಾದಂತಹ ಪ್ರದೇಶ ಆಗುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಎಸ್.ಎಲ್. ಭೈರಪ್ಪ ಅವರಿಗೆ ಈ ಕೆಳಗಿನ ಯಾವ ಪ್ರಶಸ್ತಿಯನ್ನ ನೀಡಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಸರಸ್ವತಿ ಸಮ್ಮಾನ್, ಸರಸ್ವತಿ ಸಮ್ಮಾನ್ ಮತ್ತು ಪದ್ಮಶ್ರೀ, ಪದ್ಮಭೂಷಣ್, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಸೊ ಎಸ್.ಎಲ್. ಭೈರಪ್ಪ ಅವರಿಗೆ ಎಲ್ಲಾ ಪ್ರಶಸ್ತಿಗಳನ್ನ ನೀಡ್ತಾರೆ. ಸರಸ್ವತಿ ಸಮ್ಮಾನ್ ಬಂದಿದೆ, ಸರಸ್ವತಿ ಸಮ್ಮಾನ್ ಮತ್ತು ಪದ್ಮಶ್ರೀ, ಪದ್ಮಭೂಷಣ್ ಎಲ್ಲವೂ ಕೂಡ ಬಂದಿರುತ್ತೆ. ಎಸ್.ಎಲ್. ಭೈರಪ್ಪ ಅವರು ಯಾಕೆ ಸುದ್ದಿಯಲ್ಲಿದ್ದಾರೆ? ಸೊ ಎಸ್.ಎಲ್. ಭೈರಪ್ಪ ಅವರು ಇತ್ತೀಚೆಗೆ ನಿಧನವನ್ನ ಹೊಂದ್ತಾರೆ. ಸಾಹಿತ್ಯ ಕ್ಷೇತ್ರಕ್ಕೆ ಅವರು ಸಂಬಂಧಪಡ್ತಾರೆ. ಒಬ್ಬ ಪ್ರಮುಖ ಸಾಹಿತಿ ಕೂಡ ಆಗಿದ್ರು. ಇನ್ನು ಎಸ್.ಎಲ್. ಭೈರಪ್ಪನವರ ಪೂರ್ಣ ಹೆಸರೇನು? ಸಂತೇಶಿವರ್ ಲಿಂಗಣ್ಣಯ್ಯ ಭೈರಪ್ಪ. ಎಸ್.ಎಲ್. ಭೈರಪ್ಪ, ಸಂತೇಶಿವರ್ ಲಿಂಗಣ್ಣಯ್ಯ ಭೈರಪ್ಪ. 1931ರಲ್ಲಿ ಹಾಸನ ಜಿಲ್ಲೆಯಲ್ಲಿ ಜನನ ಆಗುತ್ತೆ. ಅವರಿಗೆ ಕೆಲವೊಂದು ಮುಖ್ಯವಾದಂತಹ ಪ್ರಶಸ್ತಿಗಳು ಬರುತ್ತೆ. 2023ರಲ್ಲಿ ಪದ್ಮಭೂಷಣ, 2016ರಲ್ಲಿ ಪದ್ಮಶ್ರೀ, 2010ರಲ್ಲಿ ಸರಸ್ವತಿ ಸಮ್ಮಾನ್, 1966ರಲ್ಲಿ ಸಾಹಿತ್ಯ ಅಕಾಡೆಮಿ. ಇನ್ನು ಕೆಲವೊಂದು ಪ್ರಮುಖ ಕೃತಿಗಳಿದೆ. ಪರ್ವ, ಸಾರಥಿ, ಧಾರೆಯೊಳಗೆ, ಹೀಗೆ ಕೆಲವೊಂದು ಪ್ರಮುಖ ಕೃತಿಗಳನ್ನು ಕೂಡ ಅವರು ಬರೆದಿರ್ತಾರೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ನ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇರುತ್ತೆ. ಸೊ ಜಾಯಿನ್ ಬಟನ್ನಲ್ಲಿ ಪ್ರತಿ ತಿಂಗಳ ಮತ್ತು ಪ್ರತಿ ವಾರದ ಪ್ರಚಲಿತ ಘಟನೆಗಳ ಒಂದು ಮ್ಯಾರಥಾನ್ ಕ್ಲಾಸಸ್ಗಳು ಲಭ್ಯವಿರುತ್ತೆ. ಒಂದ್ಸಲ ಚೆಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.